ಆದ್ಮೇಲೆ ತಮ್ಮೆಲ್ಲರೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಕಳೆದಂಥ ಅನೇಕ ವಿಡಿಯೋಗಳಲ್ಲಿ ಸಾಕಷ್ಟು ಕಾಮೆಂಟ್ಗಳನ್ನು ಮಾಡಿದ್ರಿ. ಆ ಎಲ್ಲ ಕಾಮೆಂಟ್ಗಳಿಗೆ ಉತ್ತರಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದಾಗ್ಯೂ ಕೂಡ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಆಗಲಿಲ್ಲ. ಕಾರಣ ಅಧಿಕೃತವಾಗಿರ್ತಕ್ಕಂಥ ಮಾಹಿತಿಯ ಕೊರತೆಯಿಂದಾಗಿ. ಆದ್ದರಿಂದಾಗಿ ಅಧಿಕೃತವಾಗಿರ್ತಕ್ಕಂಥ ಮಾಹಿತಿ ಸಿಕ್ಕಾಗಲೆಲ್ಲ ನಾನು ನಿಮ್ಮ ಮುಂದೆ ವಿಡಿಯೋ ಮುಖಾಂತರ ಬರ್ತಾ ಇದ್ದೀನಿ. ಇವತ್ತಿನ ಅಪ್ಡೇಟ್ಸ್ ಏನಾಗಿತ್ತು ಅಂತ ಹೇಳಿದ್ರೆ, ಹಾಸನ್ ಡಿಸ್ಟಿಕ್ ಹಾಸನ್ ಡಿಸ್ಟಿಕ್ಕಲ್ಲಿ ನನಗೆ ಏನಾದರೂ ಉದ್ಯೋಗ ಲಭಿಸ್ತು ಅಂತ ಹೇಳಿದ್ರೆ ಹಾಸನ್ ಡಿಸ್ಟಿಕ್ಕಲ್ಲಿ ನಾನು ಕಾರ್ಯನಿರ್ವಹಣೆ ಮಾಡಬೇಕು ಅನ್ನುವಂತಹ ಒಂದು ವಿಚಾರವನ್ನು ತಲೆಯಲ್ಲಿ ಇಟ್ಕೊಂಡು ಎಕ್ಸಾಮನ್ನು ಬರೆದಂತಹ ಗೌತಮ್ ಅವ್ರದ್ದು ರಿಸಲ್ಟ್ ಅನೌನ್ಸ್ ಆಗಿರಲಿಲ್ಲ. ಗೌತಮ್ ಅಂತೇಳ್ಬಿಟ್ಟು ನಮ್ಮ ವಿದ್ಯಾರ್ಥಿನೇ ಆಗಿದ್ದಾರೆ. ಅವರು ಬಹಳಷ್ಟು ಫ್ರೀಕ್ವೆಂಟಾಗಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಕೇಳ್ತಾರೆ, ಸರ್ ನಂದು ರಿಸಲ್ಟೇ ಡಿಸ್ಪ್ಲೇ ಆಗಿಲ್ಲ, ನಾನು ಏನು ಮಾಡಬೇಕು ಅಂತೇಳ್ಬಿಟ್ಟು. ಆಗ ನಾನು ಅವರಿಗೆ ಪ್ರಶ್ನೆಯನ್ನು ಕೇಳಿದೆ, ರಿಸಲ್ಟ್ ಡಿಸ್ಪ್ಲೇ ಆಗಲೇಬೇಕು, ಆಗಿಲ್ಲ ಅಂದರೆ ಹೇಗೆ? ಒಂದು ಒಂದು ನಿಮಿಷ ಒಂದು ಕೆಲಸ ಮಾಡಿಬಿಡಿ ನೀವು, ನಿಮ್ಮ ಒಂದು ಓ ಎಮ್ ಆರ್ ಶೀಟ್ ಏನಿತ್ತಲ್ಲ ಅದರ ಒಂದು ಕಾರ್ಬನ್ ಕಾಪಿ ಇರುತ್ತಲ್ಲ, ನನಗೆ ಫೋಟೋ ಕಳಿಸಿ ಅಂತ ಹೇಳಿದೆ. ಅವರು ಫೋಟೋ ಕಳಿಸಿದ್ರು. ಅಲ್ಲಿ ಕರೆಕ್ಟಾಗಿ ಎಲ್ಲವನ್ನು ಕೂಡ ಶೇರ್ ಮಾಡಿದ್ದಾರೆ. ಕಲ್ಲ ಕರೆಕ್ಟಾಗಿ ಅಂದರೆ ರಿಜಿಸ್ಟರ್ ನಂಬರ್ ಶೇರ್ ಮಾಡಬೇಕಾಗಿತ್ತು, ರಿಜಿಸ್ಟರ್ ನಂಬರ್ ಕರೆಕ್ಟಾಗಿ ಕೂಡ ಶೇರ್ ಶೇರ್ ಆಗಿತ್ತು, ಬರಬೇಕಾಗಿತ್ತು, ಆದರೂ ಕೂಡ ಅವ್ರದ್ದು ಬಂದಿಲ್ಲ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂತ ಕೆಲವು ವ್ಯಕ್ತಿಗಳ ಜೊತೆಗೆ ನಾನು ಚರ್ಚೆ ಮಾಡಿದೆ. ಆ ವ್ಯಕ್ತಿಗಳು ನನಗೇನು ಸಜೆಷನ್ ಕೊಟ್ಟರಲ್ಲ, ಆ ಸಜೆಷನ್ ನಾನು ಅವರಿಗೆ ಪಾಸ್ ಮಾಡಿದೆ. ಏನು ಹೇಳಿದೆ ಅಂತಂದ್ರೆ, ನಿಮ್ಮ ಕೀ ಉತ್ತರಗಳನ್ನು ತಗೊಳ್ಳಿ. ಈಗ ನೀವು ಆಫೀಸ್ಗೆ ಹೋಗ್ಬೇಕಾಗತ್ತೆ, ಇಲ್ಲ ಅಂತಂದ್ರೆ ಕಸ್ಟಮರ್ ಕೇರ್ ನಂಬರ್ಗೆ ಫೋನ್ ಮಾಡಬೇಕಾಗತ್ತೆ. ಪಾಪ ಅವರು ಸುಮಾರು ಬಾರಿ ಫೋನ್ ಮಾಡಿದರೆ ಬಟ್ ರಿಸೀವ್ ಆಗಲಿಲ್ಲ, ಯಾಕಂದ್ರೆ ಅವರು ಕೂಡ ಬ್ಯುಸಿಯಲ್ಲಿ ಇರ್ತಾರೆ, ರಿಸೀವ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಇರಲಿ. ಆದರೆ ಈ ವ್ಯಕ್ತಿ ಗೌತಮ್ ಅಂತಕ್ಕಂಥ ವ್ಯಕ್ತಿಯವರಿಗೆ ನಾನೇನು ಹೇಳಿದೆ ಅಂತಂದ್ರೆ, ಆ ಆನ್ಸರ್ ಶೀಟಲ್ಲಿ ಅಂದ್ರೆ ಏನು ಈ ಒಂದು ಪೇಪರ್ ಒನ್ ಮತ್ತು ಪತ್ರಿಕೆ ಒಂದು ಪತ್ರಿಕೆ ಎರಡರಲ್ಲಿ ಎಷ್ಟು ಅಂಕಗಳು ಅಂದ್ರೆ ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕಳಿಸಿದ್ದೀರಾ, ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಾ, ಎಷ್ಟು ಪ್ರಶ್ನೆಗೆ ಪ್ರಶ್ನೆಗೆ ತಪ್ಪಾದ ಉತ್ತರಗಳನ್ನು ಕೊಟ್ಟಿದ್ದೀರಾ ಮತ್ತು ಎಷ್ಟು ಕ್ವಶನ್ಸ್ಗಳನ್ನ ನೀವು ಅಟೆಂಡ್ ಮಾಡಿಲ್ಲ ಅದನ್ನ ಚೆಕ್ ಮಾಡಿ ಇಮಿಡಿಯೇಟ್ಲಿ ಕಳಿಸಿ ಅಂತ ಹೇಳಿದೆ ನಾನು. ಅವ್ರು ಇಮಿಡಿಯೇಟ್ಲಿ ಕೂಡ ಕಳಿಸಿದ್ರು. ಕಳಿಸಿದಾಗ ನೋಡಿದಾಗ ಏನಾಗಿತ್ತು ಅಂತಂದ್ರೆ, ಎರಡೂ ಪ್ರಶ್ನೆ ಪತ್ರಿಕೆಗಳಿಂದ ಒಟ್ಟು ಅಂಕ ಎಪ್ಪತ್ತಕ್ಕಿಂತ ಕಡಿಮೆ ಇತ್ತು. ಎಷ್ಟು ಅಂತ ಬೇಡ, ಎಪ್ಪತ್ತಕ್ಕಿಂತ ಕಡಿಮೆ ಇತ್ತು. ಆದ್ದರಿಂದ ಈಗ ಹೋರಾಟ ಮಾಡಿನೂ ಕೂಡ ಯಾವುದೇ ಪ್ರಯೋಜನ ಇಲ್ಲ ಅವ್ರದ್ದು. ಹಾಗಾಗಿ ಅವರಿಗೆ ನೀವು ಆಫೀಸ್ಗೆ ಹೋಗಿದ್ರೆ ಹೋಗಿ ಬರ್ಬೋದು ಅಂತ, ಮತ್ತು ಅದಕ್ಕೆ ಬೇಕಾದಂತೆ ವ್ಯವಸ್ಥೆಯನ್ನ ಒಂದು ಲೆಟರ್ ಎಲ್ಲ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಮತ್ತೆ ಅವರು ಯಾಕಂದ್ರೆ ಎಲಿಜಿಬಲ್ಲೇ ಆಗಿಲ್ಲ ಅಂತ ಹೇಳಿದಾಗ ಸುಮ್ಮನೆ ವಿಫಲ ವ್ಯರ್ಥ ಆಗುತ್ತೆ ಸರ್, ಬೇಡ ಅಂತ ಮಟ್ಟು ಹೇಳಿದ್ರು. ಅದು ಒಂದು. ಈ ಥರ ನಿಮ್ಮಲ್ಲಿ ಯಾರಿಗಾದ್ರೂ ಇನ್ನೂ ಫಲಿತಾಂಶ ಅನ್ನುವಂಥದ್ದು ಪ್ರಕಟಣೆ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕೀ ಆನ್ಸರ್ಸ್ಗಳನ್ನು ನೋಡಿಕೊಂಡು ಎಪ್ಪತ್ತಕ್ಕಿಂತ ಹೆಚ್ಚು ಆಯಿತು ಅಂತಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಮುಂದೆ ಏನು ಪ್ರಕ್ರಿಯೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ತಿಳಿಸುವಂಥ ಪ್ರಯತ್ನವನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ. ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಇನ್ನೊಂದು ಏನು ಅಂತಂದ್ರೆ, ಈ Final result ಯಾವಾಗ ಬರ್ತವೆ, ಅಂತಿಮ ಆಯ್ಕೆ ಪಟ್ಟಿ ಯಾವಾಗ ಪ್ರಕಟಣೆ ಆಗುತ್ತೆ ಮತ್ತೆ ಯಾವ ದೇಶದಲ್ಲಿ ಕರೀತಾರೆ ಅಂತ ಬಿಟ್ಟು ಕೇಳಿದ್ರಿ. ನೋಡಿ, ಅಂತಿಮ ಆಯ್ಕೆ ಪಟ್ಟಿ ಅನ್ನುವಂಥದ್ದು ಮುಂದಿನ ತಿಂಗಳು ಎರಡನೇ ವಾರದ ಒಳಗಡೆ ಆಗುವಂತಹ ಬಹುತೇಕ ಸಾಧ್ಯತೆಗಳಿದಾವೆ ಅಂತ ಹೇಳ್ಬಿಟ್ಟು ನಾನು ಚರ್ಚೆ ಮಾಡಿರ್ತಕ್ಕಂಥ ಸಂಬಂಧಪಟ್ಟವರೊಂದಿಗೆ ಚರ್ಚೆ ಮಾಡಿದಾಗ, ಅಂದ್ರೆ ಅದೇ ಫೀಲ್ಡಲ್ಲಿ ಇರ್ತಕ್ಕಂಥವರೊಂದಿಗೆ ಚರ್ಚೆ ಮಾಡಿದಾಗ ನನಗೆ ಬಂದಂಥ ಮಾಹಿತಿ ನಿಮಗೆ ಹೇಳ್ತಾ ಇದ್ದೀನಿ. ಮುಂದಿನ ತಿಂಗಳು ಹದಿನೈದು, ಈ ತಿಂಗಳು ಎಂಡ್ ಆಗ್ಬೋದು, ಇಲ್ಲ ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಆಗ್ಬೋದು, ಸೆಕೆಂಡ್ ವೀಕ್ ಆಗ್ಬೋದು, ಆದ್ರೆ ಖಾತ್ರಿ ಇಲ್ಲ, ಬರ್ಬೋದು ಬರದೇನೋ ಕೂಡ ಇರ್ಬೋದು, ಬಟ್ ಮ್ಯಾಕ್ಸಿಮಮ್ ಆ ಟೈಮಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಹಿಂದೆನೂ ಕೂಡ ಅವ್ರು ಏನು ಹೇಳಿದ್ರು, ಫಲಿತಾಂಶ ಅಂತಿಮ ಆ ಯಾವುದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಇಷ್ಟು ದಿವಸದೊಳಗೆ ಬರುತ್ತೆ ಅಂತ ಮಟ್ಟ ಹೇಳಿದ್ರು. ಬಟ್ ಅವ್ರು ಹೇಳಿದ ಹಾಗೆ ಬಂತು ಅದು. ಬಟ್ ಬಹುತೇಕರು ಅಷ್ಟು ಬೇಗ ಬರಲ್ಲ ಅಂತ ಹೇಳಿದ್ರು. ಯಾರು ಬರಲ್ಲ ಅಂತ ಹೇಳಿದ್ರು ಅದನ್ನ ಆಧಾರವಾಗಿ ಇಟ್ಕೊಂಡೆ ನಾನು ವಿಡಿಯೋ ಮಾಡಿದ್ದೆ ನಾನು. ಬಟ್ ಅವ್ರು ಹೇಳಿದಾಗೆ ಬಂತದು, ಕೆಲವರು ಹೇಳಿದಾಗೆ. ಮತ್ತು ಆ ವರ್ಗದವ್ರು ಏನು ಹೇಳ್ತಾರೆ ಅಂದ್ರೆ ನೆಕ್ಸ್ಟ್ ಮಂತ್ ಹದಿನೈದನೇ ತಾರೀಕು ಒಳಗಡೆ ಬಿಡ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇದಾವೆ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಅದು ಎರಡು. ಇನ್ನು ಮೂರನೇದಾಗಿ ಏನಪ್ಪಾ ಅಂದ್ರೆ ಯಾವ ರೇಷದಲ್ಲಿ ಕಾಲ್ ಮಾಡೋ ಸಾಧ್ಯತೆಗಳು ಇರುತ್ತದೆ ಅನ್ನುವಂಥದ್ದಾಗಿ ಹೇಳಿದರು. ಅಂದ್ರೆ ಯಾವ ರೇಷದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರೆ ಅಂತೇಳಿ. ಸೊ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಮಾಹಿತಿಯನ್ನ ಇವರು ಎಲ್ಲಿ ಪ್ರಕಟ ಮಾಡಿಲ್ಲ ಅಂತ ಹೇಳಿದ್ರೆ ನೋಟಿಫಿಕೇಶನ್ ಅಲ್ಲಿ ಪ್ರಕಟಣೆ ಮಾಡಬೇಕಾಗಿತ್ತು, ಅಲ್ಲಿ ಪ್ರಕಟಣೆ ಮಾಡಿಲ್ಲ. ಆದ್ದರಿಂದ ಏನಪ್ಪಾ ಅಂದ್ರೆ ಇದುವರೆಗೂ ನಡೆದಂತ ಪರೀಕ್ಷೆಗಳನ್ನ ಪರೀಕ್ಷೆಗಳನ್ನ ಆಧಾರಕ್ಕೆ ಇಟ್ಕೊಂಡು ಆ ಒಂದು ಗುಂಪು ಏನ್ ಹೇಳ್ತು ಅಂತಂದ್ರೆ ಒನ್ ಇಷ್ಟು ತ್ರೀ ಕರೀತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದಾವೆ, ಒನ್ ಇಷ್ಟು ಒನ್ ಆಗೋದಿಲ್ಲ. ಯಾಕಂದ್ರೆ ಡಾಕ್ಯುಮೆಂಟ್ ಸ್ವಲ್ಪ ವ್ಯತ್ಯಾಸ ಆಯ್ತು ಅಂತಂದ್ರೆ ಮತ್ತೆ ಅಡಿಷನಲ್ list ಅನ್ನು ಬಿಡುಗಡೆ ಮಾಡಬೇಕಾಗತ್ತೆ. ಹಂಗಾಗಿ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಒನ್ ಇಷ್ಟು ತ್ರೀ ಆಗಬಹುದು, ಇಲ್ಲ ಒನ್ ಇಷ್ಟು ಒನ್ನೇ ಕೂಡ ಆಗ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇನ್ನೊಂದು ಎರಡು ದಿವಸದಲ್ಲಿ, ಇನ್ನೊಂದು ಟೂ ಡೇಸ್ ಒಳಗಡೆಗೆ ಅಧಿಕೃತವಾಗಿ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಾನು ಕೂಡ ಕಾಲ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ, ಬಟ್ ರಿಸೀವ್ ಆಗ್ತಾ ಇಲ್ಲ. ಕಾಲ್ ಮಾಡಿ ರಿಸೀವ್ ಮಾಡಿ ಅವ್ರೇನಾಯ್ತು ಅಂದ್ರೆ ವಾಯ್ಸ್ ಸಮೇತವಾಗಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲರೂ ಕೂಡ ಕಾಯ್ತಾ ಇದ್ರು ಯಾವಾಗ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನನಗೆ ತಿಳಿದಷ್ಟು ಮಟ್ಟಿಗೆ ನಿಮಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ಕೆಲಸವನ್ನ ಮಾಡಿದ್ದೀನಿ. ಮುಂದಿನ ಅಪ್ಡೇಟ್ಗಳಿಗಾಗಿ ದಯವಿಟ್ಟು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, have a nice time.